ಭಾರತೀಯ ನೌಕಾಸೇನೆಯ ಎರಡನೆಯ ಪವರ್ಫುಲ್ ನೌಕೆ ಈಗ ಅಖಾಡಕ್ಕೆ ಇಳಿದಿರುವಂತದ್ದು. ಕರಾಚಿ ಮೇಲೆ ದಾಳಿ ಮಾಡಿದೆ ನೌಕಾಸೇನೆಯ ಐಎನ್ಎಸ್ ವಿಕ್ರಾಂತ್ ಅಖಾಡಕ್ಕೆ ಇಳಿದಿದೆ. ಈಗ ಕರಾಚಿಯ ಹಲವು ಪ್ರದೇಶಗಳ ಮೇಲೆ ಐಎನ್ಎಸ್ ವಿಕ್ರಾಂತ್ ಮೂಲಕ ದಾಳಿ ಮಾಡೋದಕ್ಕೆ ಸಜ್ಜಾಗಿರುವಂತದ್ದು. ಭಾರತ ನೌಕಾಸೇನೆಯಲ್ಲಿರುವಂತಹ ಎರಡನೆಯ most powerful I N S Vikrant ಮೂಲಕವಾಗಿ ಕರಾಚಿಯ ಮೇಲೆ ದಾಳಿ ಮಾಡೋದಕ್ಕೆ ಸಿದ್ಧ ಆಗ್ತಿದೆ. ಸಕಲ ರೀತಿಯಾಗಿಯೂ ಕೂಡ ಮಿಸೈಲ್ ಇರ್ಬೋದು, ಡ್ರೋನ್ಸ್ ಇರ್ಬೋದು, ಜೊತೆಯಲ್ಲಿ ವಾಯುನೆಲೆಯೂ ಕೂಡ ಸರ್ವ ಸನ್ನದ್ಧಾಗಿ ನಿಂತಿದೆ. ಈಗ ಇವೆಲ್ಲ ಬೆಳವಣಿಗೆಯ ನಡುವೆ ನಮ್ಮ ಭಾರತದ ನೌಕಾಸೇನೆಯ ಎರಡನೆಯ ಅತಿ ಶಕ್ತಿಶಾಲಿಯಾಗಿರುವಂತ I N S Vikrant ಈಗ ಫೀಲ್ಡ್ ಇಳಿತಾ ಇದೆ. ಯುದ್ಧದ ಎಲ್ಲ ಕಾರ್ಮೋಡ ಸವಿದು ಈಗಾಗಲೇ ದಾಳಿ ಪ್ರತಿದಾಳಿ ಆಗ್ತಿರುವಂತಹ ಹೊತ್ತಿನಲ್ಲಿ ಈಗಾಗಲೇ ಫ್ರೀ ಹ್ಯಾಂಡ್ ಕೊಟ್ಟಿರುವಂತದ್ದು ಮುಂದೆ ಎಲ್ಲಿ ಹೋಗಿ ತಲುಪುತ್ತೋ, ನಾಳೆ ಬೆಳಗಾಗೋಷ್ಟ್ರಲ್ಲಿ ಪಾಕಿಸ್ತಾನ ಹೆಂಗಿರುತ್ತೋ ಇಲ್ಲವೋ ಅಂತ ಊಹೆ ಮಾಡ್ಕೊಳ್ಬೇಕಾದಂತ ಪರಿಸ್ಥಿತಿ. ಯಾಕಂತಂದ್ರೆ ಸಕಲ ರೀತಿಯಾಗಿಯೂ ಕೂಡ ಈಗ ಭಾರತ ಒಂದೊಂದೇ ಹೆಜ್ಜೆ ಇಡ್ತಾ ಇದೆ. ಬ್ಯಾಕ್ ಟು ಬ್ಯಾಕ್ ಆಗಿ ದಾಳಿ ಆಗ್ತಿದೆ, ಅದಕ್ಕೆ ಕೌಂಟರ್ ಕೊಡುವಂತ ಕೆಲಸ ಕೂಡ ಸಾಗ್ತಾ ಇದೆ. ನೌಕಾಸೇನೆಯು ಕೂಡ ಎಂಟ್ರಿ ಕೊಟ್ಟಿದೆ. ಈ ಮೂಲಕವಾಗಿ ಎಲ್ಲಾ ರೀತಿಯಾಗಿ ದಾಳಿ ಪ್ರತಿದಾಳಿಗೆ ಈಗ ಸಾಗ್ತಾ ಇರುವಂತದ್ದು. ಇಲ್ಲಿವರೆಗೂ ಕೂಡ ಭೂಸೇನೆ ಮತ್ತು ವಾಯುಸೇನೆಯಿಂದ ದಾಳಿ ಆಗ್ತಿತ್ತು, ಅದಕ್ಕೆ ಕೌಂಟರ್ ಕೊಡುವಂತ ಕೆಲಸ ಆಗ್ತಿತ್ತು. ಬಟ್ ನೌಕಾಸೇನೆಯು ಕೂಡ ಫೀಲ್ಡ್ ಇಳಿದಿದೆ ಯುದ್ಧದ ಈ ಕಾರ್ಮೋಡದ ಸತ್ನಲ್ಲಿ. ಆ ಮೂಲಕವಾಗಿ ಎರಡ್ ಸಾವಿರದ ಹದಿಮೂರರಲ್ಲಿ I N S Vikrant ಅನ್ನ ನಾವು ಅಭಿವೃದ್ಧಿಪಡಿಸಿ ಅದನ್ನ ಮುಂದೆ ತರುವಂತ ಕೆಲಸ ಆಗಿತ್ತು. ಬಟ್ ಈಗ ಇಂಥ ಸನ್ನಿವೇಶದಲ್ಲಿ ಈಗ ಫೀಲ್ಡ್ ಇಳಿದಿದೆ. ಈ ಮೂಲಕವಾಗಿ ಕರಾಚಿ ಮೇಲೆ ಇಷ್ಟೊತ್ತು ದಾಳಿ ಮಾಡಿದಾಗ ಪ್ರತಿ ದಾಳಿಯನ್ನ ನಾವು ಮಾಡ್ತಾ ಇದ್ವಿ, ಬಟ್ ನೌಕೆಯ ಮೂಲಕವಾಗಿಯೂ ಕೂಡ ಹೊಡೆದು ಉರುಳಿಸುವಂತ ಎಲ್ಲಾ ಕಾರ್ಯಗಳು ಸಾಗ್ತಾನೆ ಇದೆ. ಹೀಗಾಗಿ ಕರಾಚಿಯ ಹಲವು ಪ್ರದೇಶಗಳ ಮೇಲೆ I N S Vikrant ದಾಳಿ ಮಾಡಿದೆ ಅನ್ನುವಂತ ಮಾಹಿತಿ ಕೂಡ ಸಿಗ್ತಾ ಇದೆ.
ದಾಳಿ ಮಾಡುತ್ತೆ ಈಗ.
ಖಂಡಿತವಾಗಿಯೂ ಯಾವುದೇ ರೀತಿಯಾದಂತಹ ಡೌಟೇ ಇಲ್ಲ. ಯಾಕಂತಂದ್ರೆ ಫೀಲ್ಡಿಗೆ ಇಳಿಸಿದ್ದಾರೆ. ಜೊತೆಯಲ್ಲಿ ಲಾಹೋರು, ಇಸ್ಲಾಮಾಬಾದ್, ಪಾಕಿಸ್ತಾನದ ರಾಜಧಾನಿ ಮೇಲೇನೆ ಅಟ್ಯಾಕ್ ಆಗಿದೆ. ಹಾರ್ಟ್ ಅಟ್ಯಾಕ್ ಅನ್ನ ಕೊಟ್ಟಾಯ್ತು. ಅದರ ಬೆನ್ನಲ್ಲೇ ಬಹಳ ಪ್ರಮುಖವಾಗಿರುವಂತ ವಹಿವಾಟಿಗೆ, ವ್ಯಾಪಾರಕ್ಕೆ ಎಲ್ಲ ಪ್ರಮುಖವಾಗಿರೋದು ಕರಾಚಿ. ಅಲ್ಪ ಸ್ವಲ್ಪ ಸಂಪನ್ಮೂಲದಿಂದ ದುಡ್ಡು ಮಾಡ್ತಿದ್ರೆ ಅಲ್ಲಿನ ವಹಿವಾಟುಗಳಿಂದನೇ ಅವೆಲ್ಲವೂ ಕೂಡ ಏನೇನ್ ಮಾಡ್ಬೋದು ಮಾಡಬಾರ್ದೇ ಮಾಡುದು. ಬಟ್ ಈ ಪ್ರಮುಖವಾಗಿರುವಂತ ನಗರದ ಮೇಲೆ ದಾಳಿ ಮಾಡೋದಕ್ಕೆ ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ಳಾಗ್ತಿದೆ. ಹೀಗಾಗಿ ಎಚ್ಚರಿಕೆ ಕೊಟ್ರು, ವಾರ್ನಿಂಗ್ ಮೇಲೆ ವಾರ್ನಿಂಗ್ ಕೊಟ್ರು ಕೂಡ ತಮ್ಮ ವಿನಾಶ ಕಾಲಕ್ಕೆ ಸಿದ್ಧವಾಗಿ ಪಾಕಿಸ್ತಾನ ಹೆಜ್ಜೆ ಇಡ್ತಾ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. I N S Vikrant ಇದರ ಮೂಲಕವಾಗಿನೇ ದಾಳಿಗೆ ಸಿದ್ಧತೆ ಆಗ್ತಿದೆ. ಹೀಗಾಗಿ ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇರೋದು ಪಾಕಿಸ್ತಾನಕ್ಕೆ ಕೊನೆಯ ರಾತ್ರಿ. ದೀಪಾವಳಿ ಅಂತೂ ಮಾಡೇ ಆಯ್ತು, ಇದು ಕೊನೆಯ ರಾತ್ರಿ. ಯಾಕಂದ್ರೆ ವಾರ್ನಿಂಗ್ ಕೊಟ್ಟಿದ್ರು, ಬೇಡ ಬೇಡ, ಆದ್ರೆ ವಿದೇಶಾಂಗ ಸಚಿವರು ಈಗಾಗಲೇ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ, ತಕ್ಕ ಶಾಸ್ತಿ ಆಗತ್ತೆ ಅನ್ನೋದು. ಈ ನಿಟ್ಟಿನಲ್ಲಿ ಬಹಳ ಮೇಜರ್ ಡೆವಲಪ್ಮೆಂಟ್ಸ್ ಗಳಾಗ್ತಿದೆ. ಗಡಿ ಭಾಗದಲ್ಲಿ ಈಗಾಗಲೇ ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ. ಹಾಗಾಗಿ ಗಡಿ ರಾಜ್ಯಗಳಲ್ಲಿ ಈಗಾಗಲೇ ಬಹಳ ಕಟ್ಟುನಿಟ್ಟಿನ ಕ್ರಮಗಳನ್ನ ವಹಿಸಿಕೊಳ್ಳಲಾಗಿದೆ. ಜೊತೆಯಲ್ಲಿ ವಾಯು ಪ್ರದೇಶಗಳನ್ನ ಬಂದ್ ಮಾಡಿದೆ ಭಾರತ. ಅನೇಕ ಭಾಗದಲ್ಲಿ ಏರ್ಪೋರ್ಟ್ಗಳನ್ನ ಕ್ಲೋಸ್ ಮಾಡಲಾಗಿದೆ. ಜೊತೆಯಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ಶಾಲಾ ಕಾಲೇಜುಗಳಿಗೂ ಕೂಡ ಮೂರು ದಿನಗಳ ಕಾಲ ಜೊತೆಯಲ್ಲಿ ಕಂಟಿನ್ಯೂ ಆಗುವಂತ ಸಾಧ್ಯತೆಗಳು ಇದೆ. ಪಂಜಾಬ್ ಭಾಗದಲ್ಲಿ ರಜೆ ಕೂಡ ಘೋಷಣೆ ಆಗಿದೆ.